4, 3, 2, 1.
June 5, 2024ರಂದು ಬಾಹ್ಯಾಕಾಶ ಅಧ್ಯಯನ ಮಾಡೋಕ್ಕೆ ಹೋಗಿರೋ ಸುನೀತಾ ವಿಲಿಯಮ್ಸನ್ ಹಾಗೆ ಬುಚ್ ವಿಲ್ಮೋರ್ಗ್ ಅನ್ನೋರು ISS ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಸಿಲುಕಿಕೊಂಡಿದ್ದಾರೆ. 8 ದಿನಕ್ಕೆಂದು ಬಾಹ್ಯಾಕಾಶ ಅಧ್ಯಯನ ಮಾಡೋಕ್ಕೆ ಹೋಗಿರುವ ಇವರು 8 ತಿಂಗಳಾದರೂ ವಾಪಸ್ ಬರಲಿಕ್ಕೆ ಆಗ್ತಿಲ್ಲ. ಅಷ್ಟಕ್ಕೂ ಅವರು ಬಾಹ್ಯಾಕಾಶದಲ್ಲಿ ಎದುರಿಸ್ತಿರೋ ಪ್ರಾಬ್ಲಮ್ಸ್ಗಳಾದರೂ ಏನು? ಹಾಗೆ ಬಾಹ್ಯಾಕಾಶದಲ್ಲಿ ಮಾನವ ಹೋದರೆ ಮಾನವನ ದೇಹಕ್ಕೆ ಏನೇನು ತೊಂದರೆ ಆಗುತ್ತೆ? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಇಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವ ಪ್ರಯತ್ನವನ್ನು ಮಾಡೋಣ. ನಮಸ್ತೆ ಸ್ನೇಹಿತರೆ, Info Vega ಚಾನಲ್ಗೆ ಸ್ವಾಗತ. ನಮ್ಮ ಈ ಹೊಸ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸೊ that ಇಂಥ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳನ್ನು ಮಾಡೋಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಸ್ನೇಹಿತರೆ, ಇಲ್ಲಿಂದ ಸುಮಾರು 18 ವರ್ಷಗಳ ಹಿಂದೆ, ಅದು ಫೆಬ್ರವರಿ 1, 2003ನೇ ಇಸ್ವಿ, ನಾಸಾದ ಸ್ಪೇಸ್ ಶಟಲ್ ಕೊಲಂಬಿಯಾದಲ್ಲಿ ಬಾಹ್ಯಾಕಾಶ ಯಾನ ಮುಗಿಸಿ ಭೂಮಿಗೆ ಮರಳಿ ಬರ್ತಿದ್ದ ಕಲ್ಪನಾ ಚಾವ್ಲಾ ಹಾಗೆ ಉಳಿದ 6 ಗಗನಯಾನಿಗಳು ರಾಕೆಟ್ನಲ್ಲಿ ಆದಂತಹ ತಾಂತ್ರಿಕ ದೋಷದಿಂದ ಆಗಸದಲ್ಲೇ ಸುಟ್ಟು ಹೋಗ್ತಾರೆ. ಕಳೆದ ಸುಮಾರು 50 ವರ್ಷಗಳಿಂದ ಮನುಷ್ಯರಾದ ನಾವು ಬಾಹ್ಯಾಕಾಶದ ಬಗ್ಗೆ ತುಂಬ ಇಂಟ್ರೆಸ್ಟ್ ತೋರಿಸಿದ್ದೀವಿ. SpaceExploration ಮಾಡಿ ಭೂಮಿಯ ಆಚೆ ಏನಿದೆ, ಹೇಗಿದೆ ಅನ್ನೋ ಕ್ಯೂರಿಯಾಸಿಟಿನ ಈಗಲೂ ಕೂಡ ಇಟ್ಕೊಂಡಿದ್ದೀವಿ. 1957 ಸೋವಿಯತ್ ಯೂನಿಯನ್ ಪ್ರಪಂಚದ ಮೊದಲ ಆರ್ಟಿಫಿಷಿಯಲ್ ಸ್ಪೇಸ್ ಕ್ರಾಫ್ಟ್ ಸ್ಪುಟ್ನಿಕ್ 1 ಅನ್ನು ಬಾಹ್ಯಾಕಾಶಕ್ಕೆ ಕಳಿಸಿದರು. ಸ್ಪುಟ್ನಿಕ್ 1 ಸಕ್ಸಸ್ನ ನಂತರ ರಷ್ಯಾ ಬಾಹ್ಯಾಕಾಶ ಯಾನದಲ್ಲಿ ಮತ್ತೊಂದು ಮಹತ್ತರ ಸಾಧನೆ ಮಾಡಲು ಮುಂದಾದರು. ನವೆಂಬರ್ 3, 1957ರಂದು ರಷ್ಯಾ ಬಾಹ್ಯಾಕಾಶಕ್ಕೆ ಮೊದಲ ಜೀವಿಯನ್ನು ಕಳಿಸೋಕೆ ಮುಂದಾದರು. ಅದು ಲೈಕಾ ಅನ್ನುವ ನಾಯಿಯಾಗಿತ್ತು. ಸ್ಪೇಸ್ಗೆ ತಲುಪಿದ ಈ ಪ್ರಾಣಿ ಕೆಲವೇ ಗಂಟೆಗಳಲ್ಲಿ ಸತ್ತು ಹೋಗುತ್ತೆ. ಅದಾದ ನಂತರ ಇದೇ ರಷ್ಯಾ 12 ಏಪ್ರಿಲ್ 1961ರಂದು ಮೊದಲ ಮಾನವನನ್ನು ಬಾಹ್ಯಾಕಾಶಕ್ಕೆ ಕಳಿಸ್ತಾರೆ. ಅದು ಬೇರೆ ಯಾರೂ ಅಲ್ಲ, ಯೂರಿ ಗಗಾರಿನ್ ಎನ್ನುವ ಗಗನಯಾನಿ. ಸುಮಾರು 108 ನಿಮಿಷಗಳ ಕಾಲ SpaceExploration ಮಾಡಿದ ಈ ವ್ಯಕ್ತಿ ಮತ್ತೆ ಭೂಮಿಗೆ ಮರಳುತ್ತಾನೆ. ಯೂರಿ ಗಗಾರಿನ್ ಆದಮೇಲೆ ವೆಲೆಂಟಿನಾ ತೆರೆಸ್ಕೋವಾ, ನೀಲ್ ಆರ್ಮ್ಸ್ಟ್ರಾಂಗ್, ಕಲ್ಪನಾ ಚಾವ್ಲಾ ಹೀಗೆ ಹಲವಾರು ಜನ ಸ್ಪೇಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. 2024 ಫೆಬ್ರವರಿ ವೇಳೆಗೆ ಟೋಟಲ್ 644 ಜನ ಇಲ್ಲಿಯವರೆಗೆ ಸ್ಪೇಸ್ಗೆ ಹೋಗಿ ಬಂದಿದ್ದಾರೆ. ಸೊ ಇಷ್ಟೆಲ್ಲ ಪ್ರಯಾಣ ಮಾಡಿದ ಮೇಲೂ ಸ್ಪೇಸ್ನಲ್ಲಿ ಮನುಷ್ಯನ ದೇಹ ಏನಾಗುತ್ತೆ ಅಂತ ಯಾವಾಗಲಾದರೂ ಯೋಚನೆ ಮಾಡಿದಾರಾ? ಬನ್ನಿ ಇವತ್ತಿನ ಈ ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯತ್ನವನ್ನು ಮಾಡೋಣ. ಮನುಷ್ಯ ಸ್ಪೇಸ್ಗೆ ಹೋದರೆ ಎದುರಿಸುವ ಮೊದಲ ಪ್ರಾಬ್ಲಮ್ ಎಲುಬುಗಳ ಸೆಳೆತ, ಅಂದರೆ ವೀಕ್ನಿಂಗ್ ಆಫ್ ಬೋನ್ಸ್. ಕಾಮನ್ಲಿ ನಮ್ಮ ಹ್ಯೂಮನ್ ಬಾಡಿ ಬೋನ್ಸ್ಗಳಲ್ಲಿ ಆಸ್ಟಿಯೋಕ್ಲಾಸ್ಟ್ ಸೆಲ್ಗಳಂತ ಇರ್ತವೆ. ಇವು ಬ್ಲಡ್ಗೆ ಬೇಕಿರುವ ಕ್ಯಾಲ್ಸಿಯಮನ್ನು ರಿಲೀಸ್ ಮಾಡ್ತವೆ. ಹಾಗೆ ಇನ್ನೊಂದು ಆಸ್ಟಿಯೋಬ್ಲಾಸ್ಟ್ ಸೆಲ್ಗಳಂತ ಇರ್ತವೆ. ಇವು ಹೊಸ ಎಲುಬುಗಳ ನಿರ್ಮಾಣಕ್ಕೆ ಹೆಲ್ಪ್ ಮಾಡ್ತಿರ್ತವೆ. ಸೊ ಇವೆರಡೂ ಅಂಶಗಳು ಬಾಡಿಯಲ್ಲಿ ಬ್ಯಾಲೆನ್ಸ್ ಆಗಿದ್ದರೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಬಟ್ ಯಾವಾಗ ಮನುಷ್ಯ ಸ್ಪೇಸ್ಗೆ ಹೋಗ್ತಾನೆ, ಈ ಎಲುಬುಗಳ ಸೆಲ್ಸ್ಗಳಲ್ಲಿ ಪ್ರಾಬ್ಲಮ್ ಉಂಟಾಗೋಕೆ ಸ್ಟಾರ್ಟ್ ಆಗುತ್ತೆ. ಇದಾಗೋಕೆ ಮೇನ್ ರೀಸನ್ ಏನಂದರೆ ಬಾಹ್ಯಾಕಾಶದಲ್ಲಿರುವ ಗುರುತ್ವಾಕರ್ಷಣೆ ಬಲ. ಹೌದು, ಭೂಮಿಯಲ್ಲಿ ಗುರುತ್ವಾಕರ್ಷಣೆ ಬಲ ನಮ್ಮ ಬಾಡಿಯಲ್ಲಿರುವ ಬೋನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಆದರೆ ಸ್ಪೇಸ್ನಲ್ಲಿ ಇರೋದು ಮೈಕ್ರೋಗ್ರಾವಿಟಿ, ಅಂದರೆ ಭೂಮಿಗಿಂತ ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಬಲ ತುಂಬ ಕಡಿಮೆ ಇರುತ್ತೆ. ಸ್ಪೇಸನ್ನು ವ್ಯಾಕ್ಯೂಮ್ ಅಂತ ಕರೀತಾರೆ. ಇದರ ಅರ್ಥ ನಿರ್ವಾತ ಪ್ರದೇಶ. ಭೂಮಿಯ ಹಾಗೆ ಇಲ್ಲಿ ಇರೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಗುರುತ್ವಾಕರ್ಷಣೆ ಬಲ ತುಂಬ ಕಡಿಮೆ ಇರೋದ್ರಿಂದ.
ಬೋನ್ಸಲ್ಲಿರೋ ಕ್ಯಾಲ್ಸಿಯಂ ಲೆವೆಲ್ ಕಡಿಮೆ ಆದಾಗ BoneDensity ಕಡಿಮೆ ಆಗುತ್ತೆ. ಸೊ ಇದರಿಂದ ಬೋನ್ ಫ್ರ್ಯಾಕ್ಚರ್ ಆಗುವ ಒಂದು ಸಂಭವ ಕೂಡ ಇರುತ್ತೆ. ಅಷ್ಟೇ ಅಲ್ಲ, ಸ್ಪೇಸ್ನಲ್ಲಿ ಕೆಲವು ದಿನಗಳವರೆಗೆ ಇದ್ದರೆ ವಿಷನ್ ಪ್ರಾಬ್ಲಮ್ ಕೂಡ ಸ್ಟಾರ್ಟ್ ಆಗುತ್ತೆ. ರಿಸರ್ಚ್ಗಳ ಪ್ರಕಾರ ಸ್ಪೇಸ್ನಲ್ಲಿ 108 ದಿನಗಳವರೆಗೆ ಸ್ಪೆಂಡ್ ಮಾಡಿದರೆ 28% ಜನರಿಗೆ ಕಣ್ಣಿನ ದೃಷ್ಟಿಯ ಪ್ರಾಬ್ಲಮ್ ಕಾಣಿಸುತ್ತೆ ಅಂತೆ. ಸ್ನೇಹಿತರೆ, ಬಾಹ್ಯಾಕಾಶಯಾನ ಸುಲಭವಾಗಲಿ ಅಂತಂದು ISS ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನನ್ನು ನಿರ್ಮಿಸಲಾಗಿದೆ. ಬಾಹ್ಯಾಕಾಶಿಗಳು ಇಲ್ಲಿಗೆ ಹೋಗಿ ಅಧ್ಯಯನವನ್ನು ಮಾಡ್ತಿರ್ತಾರೆ. ಇತ್ತೀಚೆಗೆ ಸುನೀತಾ ವಿಲಿಯಮ್ಸನ್ ಹಾಗೆ ಬುಜ್ ವಿಲ್ಮೋರ್ ಅವರ ಬಗ್ಗೆ ತುಂಬ ಚರ್ಚೆ ಮಾಡೋ ಥರ ಆಗಿದೆ. 8 ದಿನಕ್ಕೆಂದು ಬಾಹ್ಯಾಕಾಶ ಅಧ್ಯಯನಕ್ಕೆ ಹೋದ ಇವರು 8 ತಿಂಗಳಾದರೂ ಭೂಮಿಗೆ ಮರಳಿ ಬರಲು ಆಗ್ತಿಲ್ಲ. ಇವರನ್ನ ಸ್ಪೇಸ್ಗೆ ಕರ್ಕೊಂಡು ಹೋಗಿರೋ ಬೋಯಿಂಗ್ ಕಂಪನಿ ನಿರ್ಮಾಣದ ಸ್ಟಾರ್ ಲೈನರ್ ಸ್ಪೇಸ್ ಕ್ರಾಫ್ಟ್ನಲ್ಲಿ ಹೀಲಿಯಂ ಲೀಕ್ ಆಗ್ತಿದೆ. ಇದು ಸ್ಪೇಸ್ ಕ್ರಾಫ್ಟ್ಗೆ ಪ್ರಾಬ್ಲಮ್ ಉಂಟು ಮಾಡ್ತಿದೆ. ಸದ್ಯ ಸುನೀತಾ ವಿಲಿಯಮ್ಸನ್ ಹಾಗೆ ಬುಜ್ ವಿಲ್ಮೋರ್ ಅವರು ಭೂಮಿಯಿಂದ 400 ಕಿಲೋಮೀಟರ್ ದೂರದಲ್ಲಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ನೆಲೆಗೊಂಡಿದ್ದಾರೆ. ಇಲ್ಲಿ ಬಾಹ್ಯಾಕಾಶಿಗಳು ಕೆಲವು ದಿನಗಳವರೆಗೆ ಇದ್ದು ಅಧ್ಯಯನ ಮಾಡೋದು ತುಂಬಾ ಕಾಮನ್. ಆದರೆ 8 ದಿನಕ್ಕೆಂದು ಪ್ರಿಪೇರ್ ಆಗಿ ಹೋದಂಥ ಇವರು ಅಲ್ಲೇ ಇರೋ ಥರ ಆಗ್ಬಿಟ್ಟಿದೆ. ಅದೇ ಕಾರಣಕ್ಕೆ ಇವರ ಮೇಲೆ ಹೆಚ್ಚಿಗೆ ಕಾಳಜಿ ವಹಿಸುವಂತಾಗಿದೆ. ಆದರೆ ಇದೇ ISS ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಅತಿ ಹೆಚ್ಚು ದಿನಗಳವರೆಗೆ ಕೆಲವು ಜನ ಇದ್ದು ದಾಖಲೆ ಕೂಡ ನಿರ್ಮಿಸಿದ್ದಾರೆ. ಅದರಲ್ಲಿ ಮಾರ್ಕ್ ಹಾಯ್ ಅನ್ನೋ ಬಾಹ್ಯಾಕಾಶಯಾನಿ ISSನಲ್ಲಿ ಸುಮಾರು 355 ದಿನಗಳವರೆಗೆ ಇದ್ದರು. ಹಾಗೆ ಪೆಗ್ಗಿ ವಿಟ್ಸನ್ ಅನ್ನೋರು 665 ದಿನಗಳವರೆಗೆ ಇದ್ದರು. ಆದರೆ ಇವರು ಎಲ್ಲ ಪ್ರಿಪೇರ್ ಆಗಿ ಹೋಗಿದ್ರು. ಆದರೆ ಸುನೀತಾ ವಿಲಿಯಮ್ಸನ್ ಅವರ ಕತೆ ಬೇರೆಯಾಗಿದೆ. ಇನ್ನು ಇತ್ತೀಚೆಗೆ ರಿಲೀಸ್ ಆದಂಥ ಸುನೀತಾ ವಿಲಿಯಮ್ಸನ್ ಅವರ ಕೆಲವು ಫೋಟೋಸ್ಗಳು ಅವರು ಹುಷಾರಾಗಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡಿಸಿದ್ವು. ಅವರ ಬಾಡಿಯಲ್ಲಿ ಪ್ರಾಬ್ಲಮ್ ಆಗಿದೆ, ಅವರ ಬಾಡಿ ವೇಟ್ ಕಡಿಮೆ ಆಗಿದೆ ಅನ್ನೋ ಕೆಲವು ವಿಚಾರಗಳು ಇತ್ತೀಚೆಗೆ ನ್ಯೂಸ್ನಲ್ಲಿ ಹರಿದಾಡ್ತಿದ್ವು. ಆದರೆ ಕೆಲವು ದಿನಗಳ ಹಿಂದೆ ಸುನೀತಾ ವಿಲಿಯಮ್ಸನ್ ಅವರು ಖುದ್ದಾಗಿ ಒಂದು ವಿಡಿಯೋ ಮಾಡಿ ತಾವು ಸುರಕ್ಷಿತರಾಗಿದ್ದಾರೆ ಅನ್ನುವ ಒಂದು ಸಂದೇಶ ಕೂಡ ಕೊಟ್ಟಿದ್ದಾರೆ. 2024 ಜುಲೈ ಅಂತ್ಯಕ್ಕೆ ಇವರನ್ನು ವಾಪಸ್ ಭೂಮಿಗೆ ಕರೆಸಿಕೊಳ್ಬೇಕು ಅನ್ನೋ ಪ್ರಯತ್ನವನ್ನು ಮಾಡಲಾಗಿತ್ತು. ಆದರೆ ಮತ್ತೆ ಯಾವುದೇ ರಿಸ್ಕ್ ತಗೊಂಡು ಜೀವಕ್ಕೆ ಹಾನಿ ಮಾಡೋದು ಬೇಡ ಅಂತ ನಾಸಾದವರು ನಿರ್ಧರಿಸಿದರು. ಅದರಿಂದ ಇವರನ್ನು 2025 ಫೆಬ್ರವರಿಯ ತನಕ ಭೂಮಿಗೆ ವಾಪಸ್ ತರಲ್ಲ ಅಂತ ಹೇಳಿಕೆ ಕೊಟ್ಟರು. ನೆಕ್ಸ್ಟ್ ನಾಸಾದವರು ಎಲಾನ್ ಮಸ್ಕ್ನ ಕಂಪ್ನಿಯಾದಂಥ ಸ್ಪೇಸ್ ಎಕ್ಸ್ನ ಜೊತೆ ಒಂದು ಒಪ್ಪಂದ ಮಾಡ್ತಾರೆ. ಸ್ಪೇಸ್ ಎಕ್ಸ್ ಕಂಪನಿಯ ಕ್ರೂ ಡ್ರ್ಯಾಗನ್ ಅನ್ನೋ ಸ್ಪೇಸ್ ಕ್ರಾಫ್ಟಲ್ಲಿ ಅವರನ್ನು ಮರಳಿ ಕರೆಸಿಕೊಳ್ಳುವ ಪ್ರಯತ್ನ ಕೂಡ ಈಗ ನಡೀತಿದೆ. ಅವರನ್ನು ಭೂಮಿಗೆ ಕರೆಸಿಕೊಳ್ಳುವ ಹೊಸ ಪ್ರಯತ್ನ ಈಡೇರಲಿ ಅಂತ ದೇವರಲ್ಲಿ ನಾವು ಕೂಡ ಪ್ರಾರ್ಥಿಸೋಣ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇಂದಿನ ಇನ್ಫಾರ್ಮೇಟಿವ್ ವಿಡಿಯೋ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮುಂದೆ ಇಂತಹದೇ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತಿರ್ತೀನಿ. Signing off from Info Vega.